ಇದು ಗೂಡ್ಸ್ ಟ್ರೈನ್ ನೀವು ಗಮನಿಸ್ತಾ ಇದ್ದೀರಾ, ಹಳಿ ತಪ್ಪಿರೋದು. 3 ಬೋಗಿಗಳೇನೋ ಪಕ್ಕಕ್ಕೆ ಜರುಗ್ಬಿಟ್ಟಿದೆ. ಅಲ್ಲಿನ ದೃಶ್ಯಗಳನ್ನು ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ. ಬಟ್ ಇಲ್ಲಿ ಏನು ಅಂತಂದ್ರೆ ಪ್ಯಾಸೆಂಜರ್ ಇದ್ದಿದ್ರೆ ದೊಡ್ಡ ಅನಾಹುತಗಳು ಸಂಭವಿಸ್ತಾ ಇತ್ತು. ಒಂದು ಈಗ ತೆರವು ಮಾಡೋ ಕಾರ್ಯಾಚರಣೆ ಇದೆಯಲ್ಲ, ಇದು ಟಾಸ್ಕ್ ಥರನೇ ಇತ್ತು. ಯಾಕಂದ್ರೆ ಅಷ್ಟು ಈಸಿಯಾಗಿ ತೆರವು ಮಾಡೋದಕ್ಕೆ ಸಾಧ್ಯನೂ ಆಗಲ್ಲ. ಒಂದು 5 ತಾಸಿಂದ ಸಮಸ್ಯೆ ಆಗ್ಬಿಟ್ಟಿದೆ. ಪಾಪ ವೆಯ್ಟ್ ಮಾಡ್ತಾ ಇದ್ರಲ್ಲ Belagavi ಹುಬ್ಬಳ್ಳಿ ಭಾಗದಲ್ಲಿ ಟ್ರೈನ್ಗೋಸ್ಕರ, ಅವ್ರು ವೆಯ್ಟ್ ಮಾಡ್ಕೊಂಡೇ ನಿಂತ್ಕೊಳ್ಬೇಕಾದಂಥ ಪರಿಸ್ಥಿತಿ ಬಂದ್ಬಿಟ್ಟಿತ್ತು. ಬೆಳಗಿನ ಜಾವನೇ ಈ ಘಟನೆ ಆದಂಗೆ ಕಾಣಿಸ್ತಾ ಇದೆ. ಎಕ್ಸಾಕ್ಟ್ ಆಗಿ ಯಾಕಾಯಿತು ಏನು ಎತ್ತ ಮಾಹಿತಿ ಸಿಗಬೇಕು. ಸದ್ಯ ಅಲ್ಲಿನ ಸಿಚುವೇಶನ್ ನೀವು ನೋಡ್ತಾ ಇದ್ದೀರಾ, ಯಾವ ರೀತಿಯಾಗಿ ನಿರ್ಮಾಣ ಆಗಿತ್ತು ಅಂತ. ಕಂಪ್ಲೀಟ್ ಆಗಿ ಜರುಗ್ಬಿಟ್ಟಿದೆ ಪಕ್ಕದಲ್ಲಿ. ಸೊ ಈಗ ಪರಿಶೀಲನೆ ಎಲ್ಲ ಮಾಡ್ತಾ ಇದ್ದಾರೆ, ಅಧಿಕಾರಿಗಳು ಸ್ಥಳಕ್ಕೆ ಬಂದಿದ್ದಾರೆ. ಸುಮಾರು 100ಕ್ಕೂ ಹೆಚ್ಚು ಸಿಬ್ಬಂದಿಯಿಂದ ಈ ಕಾರ್ಯಾಚರಣೆಯನ್ನ ನಡೆಸಿರೋದಂತೆ. ಗೂಡ್ಸ್ ರೈಲು ಹಳಿ ತಪ್ಪಿ 3 ಬೋಗಿಗಳು ಪಕ್ಕಕ್ಕೆ ಜರುಗಿರುವಂಥದ್ದು. ದೊಡ್ಡ ಅನಾಹುತ ಸಂಭವಿಸ್ಬಿಡ್ತಾ ಇತ್ತು. ಪ್ಯಾಸೆಂಜರ್ ಏನಾದರೂ ಇದ್ಬಿಟ್ಟಿದೆ, ಆತಂಕ ಅಲ್ವಾ, ಗಾಬರಿ ಆಗ್ಬಿಡತ್ತೆ, ಯಾಕೆ ಹಿಂಗಾಯ್ತು ಏನು ಎತ್ತ ಅಂತ ಅಂದ್ಬಿಟ್ಟು. ನಾರ್ಮಲ್ ಆಗಿ ಇತ್ತೀಚೆಗೆ ನಾವು ಗಮನಿಸ್ತಾ ಇದ್ದೀವಿ, ಈ ಟ್ರೈನ್ ಅಪಘಾತ ಪ್ರಕರಣಗಳು ಸ್ವಲ್ಪ ಹೆಚ್ಚಾಗ್ತಾ ಇದೆ. ಈ ಹಳಿ ಮೇಲೆ ಜಲ್ಲಿ ಕಲ್ಲಿಟ್ಟು ಯಾರೋ ಹೋಗುವಂಥದ್ದು, ಬೇಕು ಅಂತ ಕುತಂತ್ರ ಮಾಡೋದು, ಅಥವಾ ಹಳಿ ಬಿರುಕು ಬಿಟ್ಟಿತ್ತು ಅಂತ ಹೇಳೋದು, ಈ ಥರದ್ದು ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಸ್ವಲ್ಪ ಹೆಚ್ಚಿನ ಕಾನ್ಸಂಟ್ರೇಷನ್ ಮಾಡಬೇಕಾಗತ್ತೆ ಅಂತ ಕಾಣಿಸುತ್ತೆ ಇದ್ರ ಬಗ್ಗೆ. ಅಲ್ಲಿ ಯಾವ ರೀತಿಯಾದಂಥ ಸಿಚುವೇಶನ್ ಆಗಿತ್ತು ಅನ್ನೋದನ್ನ ನೀವು ನೋಡ್ತಾ ಇದ್ದೀರಾ.